ಸೊ ಗೆಳೆಯರೇ ನಮಸ್ತೆ. ಇವತ್ತು ಶನಿವಾರ ದಿವಸ ನಾವು ನಮ್ಮ ಗೆಳೆಯರ ಒಂದು ತೋಟದ ಮನೆಗೆ ಬಂದಿದ್ದೇವೆ. ಇಲ್ಲಿ ನವೀನ್ ಇದ್ದಾರೆ, ಆಮೇಲೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಇವತ್ತು ನಾವು ಬಂದಿರೋದು ಬೆಂಗಳೂರಿಗೆ ಹತ್ರ, ಒಂದು ಅರವತ್ತು ಕಿಲೋಮೀಟರ್ ದೂರ ಅಲ್ವಾ ಸರ್? ಸೊ ಇಲ್ಲಿ ಬೆಳಕೆರೆ ಅಂತ ಈ ಒಂದು ಹಳ್ಳಿಯ ಹೆಸರು. ನಮ್ಮ ಗೆಳೆಯರು ಹೇಮಂತ್ ಹೇಮಂತ್ ಅವ್ರ ಮನೆಗೆ ಬಂದಿದ್ವಿ. ಹೇಮಂತ್,
ಹಾಯ್ ಹೇಮಂತ್.
ಸೊ ಈಗ ನೋಡಿ ಈ ಹಳ್ಳಿ ವಾತಾವರಣ, ಅವ್ರ ಮನೆ ಎಷ್ಟು ನೆಮ್ಮದಿಯನ್ನು ಕೊಡುತ್ತೆ ಅಂತ ತೋರಿಸ್ತಾ ನೋಡಿ. ಈ ಕೆಳಗೆ ಬನ್ನಿ, ಇದು ಸ್ಟೆಪ್ಸ್ ನೋಡಿ. ಇದು ದೇವಸ್ಥಾನದಲ್ಲಿ ಸಹ ಇದೇ ತರ, ಅಥವಾ ಹಳೆ ಹಳ್ಳಿ ಮನೆಯಲ್ಲಿ ಸಹ ಇದೇ ತರ ಇದ್ವು.
ಇದು ಎಂಟ್ರೆನ್ಸ್ ಜಗ್ಲಿ ಇಲ್ಲೇ ಇದೆ.
ಸೊ ಅದಾದ್ಮೇಲೆ ಅಲ್ಲಿ ನೋಡಿ ಏನೋ ನೋಡಿ ಹಳೆ ಕಾಲದ ಒಂದೇನೋ ಕೆತ್ತನೆ ಇದೆ, ಕೆತ್ತನೆ ಇದೆ.
ಕೆತ್ತನೆ ಇದೆ.
ಅಲ್ಲ,
ಸೊ ನಿಜವಾಗ್ಲೂ ಐತಿಹಾಸಿಕ. ಅಲ್ಲಿ ನೋಡಿ ಕುದುರೆಯನ್ನು ಕೆತ್ತಿದ್ದಾರೆ, ಅಲ್ಲೊಂದು ಏನೋ ಕೆತ್ತಿದ್ದಾರೆ.
ಪಂಚಾಯತ್ ಆಗೋದಿಲ್ಲ ಜಗಲಿಯಲ್ಲಿ. ಮೀಟಿಂಗ್ ನಡೆಯೋದಿಲ್ಲ.
ಸರಿನಾ? ಇದನ್ನ ನಾವು ನಮ್ಮ ಕಲಬುರಗಿ ಗುಲ್ಬರ್ಗ ಸೈಡ್ ಅಲ್ಲಿ ಜಗ್ಲಿ ಅಂತ ಹೇಳ್ತೀವಿ. ಇಲ್ಲಿ ಎಲ್ಲ ಕಡೆ ಜಗ್ಲಿ ಅಂತ ಹೇಳ್ತೀವಿ. ಸೊ ಇವೆಲ್ಲ ಜಂತಿಗಳು. ಏನ್ ಸರ್?
ಹೌದು,
ತೊಲೆ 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 ತೊಲೆಗಳು.
ಇದು ಜಂತಿ, ಇದು ತಲೆ.
ಹಾ, ಅದೇ ಗ್ರಾಮ ಭಾಷೆಯಲ್ಲಿ ಸಿನಿಮಾ ಡೈಲಾಗ್ ಹೇಳ್ತಾರೆ, ಇನ್ನು ಕೈನ ತೊಲೆನ ಅಂತಾರೆ, ಅದಕ್ಕೆ ಒಂದು ಕಂಪ್ಯಾರಿಸನ್ ಅಷ್ಟು ಬಲಿಷ್ಠ ಅಂತ. ಸರ್ ಬನ್ನಿ, ಹಂಗೆ ಬನ್ನಿ
ಏಮೊಂದು ಮೀಟರ್ ಹಾಕಿದಾರ?
ಬನ್ನಿ
ಇಲ್ಲ ಸರ್, ಅದು ಕನೆಕ್ಷನ್.
ಬನ್ನಿ. ಇದು ಆ ಮನೆ ಒಳಗಡೆ ಇಲ್ಲಿ ನೋಡಿ, ಇಲ್ಲಿ ಒಂದು ಚಿಕ್ಕದಾದ ಒಂಥರ ತೊಟ್ಟಿ ತರ.
ತೊಟ್ಟಿ ಮನೆ,
ಏನಂದ್ರೆ ಇಲ್ಲಿ ನೋಡಿ, ಅದು ಮಳೆ ಬಂದ್ರೆ ಇಲ್ಲೇ ಬೀಳುತ್ತೆ, ಸೊ ನೀರ್ ಬೀಳುತ್ತೆ.
ನೀರು ಬೀಳುತ್ತೆ.
ಸೊ ಇಲ್ಲಿ ಹೇಮಂತ್ ಅವರ ತಂದೆಯವರಿದ್ದಾರೆ. ನಮಸ್ಕಾರ ಸರ್. ಆಮೇಲೆ ಡಾಕ್ಟರ್ ಇದ್ದಾರೆ ಇಲ್ಲಿ. ಹಾ, ಸೊ ಎಲ್ಲ ನಾವು ಗೆಳೆಯರೆಲ್ಲ ಸೇರ್ಕೊಂಡು ಇಲ್ಲಿ ಬಂದಿದ್ದೀವಿ ಇವತ್ತು. ಇವ್ರ ಮನೆಯನ್ನು ನೋಡ್ಕೊಂಡು ತೋಟದ ಒಂದು ಭೇಟಿಯನ್ನು ಕೊಟ್ಟು ಹೋಗೋಣ ಅಂತ. ಸೊ ಇನ್ನು ಮುಂದೆ ಬೇರೆ ವಿಡಿಯೋ ಹಾಕ್ತೀನಿ. ಸೊ ಇಲ್ಲಿ ಎಲ್ಲ ಒಳಗಡೆ ಇದು ಒಂಥರ ದನಕರುಗಳನ್ನು ಕಟ್ಟುವ ಒಂದು ಸ್ಥಳ, ಕೊಟ್ಟಿಗೆ ಅಂತೀವಲ್ಲ ಆ ಥರ. ಸೊ ಇಲ್ಲಿ ಆರಾಮ್ ವಿಶಾಲವಾದ ದ್ವಾರ. ನಾವು ಹಿಂಗೆ ಒಳಗಡೆ ಬಂದಿದ್ದು. ಸೊ ಮುಂದೆ ಸೊ ಇದೆ ನಮ್ಮ ಹೇಮಂತ್ ಅವರ ತೋಟ. ಇನ್ನು ಮುಂದೆ ಹೋಗ್ಬೇಕು, ಆ ಕಡೆ ಹೋದಾಗೆಲ್ಲ ಹಾಕ್ತೀನಿ. ಸೊ ಇದು ಹಳ್ಳಿ, ನಾವು ಬಂದಿದ್ದು ಕಾರು. ಸೊ.